ಇವರೇ ಅಲ್ಲಿ ಅಕ್ರಮ ಮರಳುಗಾರಿಕೆ ಮಾಡಿ ನಮ್ಮ ಇವ್ರದ್ದು ಹೇಳೋದು ಅಕ್ರಮ ಗಣಿಗಾರಿಕೆ ಇಸ್ಪೇಟ್ ಅಂತ. ಒಂದು ಇಸ್ಪೇಟ್ ಆಡೋದು ತೋರಿಸ್ಬಿಡು ಅಂತ ಒಂದು ತಾಕತ್ತಿದ್ರೆ ಬಂದು ಅಕ್ರಮ ಮರಳುಗಾರಿಕೆ ಎಲ್ಲಿ ನಡೆಯೋದು ಒಂದು ಹಿಡಿದು ಕೂಡ ಅಂತ ಒಂದು ತಾಕತ್ತಿದ್ರೆ ನಾ ಬಹಿರಂಗ ಸವಾಲ್ ಹಾಕ್ತ. ಕಂಟಿ ಸರ್ಕಲ್ದಾಗ ಒಂದು ಆಫೀಸ್ ಮಾಡಿದ್ದು ಎದಕ್ಕಿದು ಮರಳ ಹತ್ತ ಎತ್ತೋದಕ್ಕೆ ಕೋಟಿ ರೂಪಾಯಿ. ಅದೇ ಲೋಕೋಪಯೋಗಿ ಇಲಾಖೆ ಅಂತ ನಮ್ಮ ತುಂಬದಿಂದ ಜಮ್ಮಲ್ದಿನಿ ಹೋಗುವ ರಸ್ತ ಬರೋಬ್ಬರಿ 8 ವರ್ಷ ಆಯ್ತು ಆ ರಸ್ತೆ ಮಾಡಿ. 8 ವರ್ಷ. ನೀವು ಮಾತಾಡ್ತಾರ, ಇವ್ ಅಡ್ಡಾಡ್ತಾರ ಇಲ್ಲ ಗೊತ್ತಿಲ್ಲ, ಎಲ್ಲಿ ಅಡ್ಡಾಡ್ತಾರ ದೊಡ್ಡಗೌಡ. ಆ ರೋಡ್ಗೆ ಹೋಗಿ ಒಂದ್ ಸರಿ ಹೋಗ್ಬಾ ಅಂತ ಹೇಳ್ರಿ. ಇವರೇ ಜನ ಅಲ್ಲಿ ಹೇಳ್ತಾ ಇವ್ರ ನಾಯಕರ ಹಿಂದ ಇವರೇ ಉಸುಬಾರದು. ಇವರೇ ಅಲ್ಲಿ ಅಕ್ರಮ ಮರಳುಗಾರಿಕೆ ಮಾಡಿ ಯಾರ್ಯಾರ ಮೇಲೆ ಕೇಸ್ ಅದಾವು, ಯಾರ್ಯಾರ ಮೇಲೆ ಪೆನಾಲ್ಟಿ ಆಗಿದೆ, ನಾ ದಾಖಲೆ ಕೊಡ್ತೀನಿ ನಿಮ್ನ. ನಮ್ಮ ಇವ್ರದ್ದು ಹೇಳೋದು ಅಕ್ರಮ ಗಣಿಗಾರಿಕೆ ಇಸ್ಪೇಟ್ ಅಂತ. ಒಂದು ಇಸ್ಪೇಟ್ ಆಡೋದು ತೋರಿಸ್ಬಿಡು ಅಂತ ಒಂದು ತಾಕತ್ತಿದ್ರೆ ಬಂದ್ ನನಗೆ. ನೀವು ಮಾತಾಡ್ತಾನೆ ಮನ್ಯಾಗ ಕೂತ್ಕೊಂಡು ಇಲ್ಲಿ ಮುದುಗಲ್ ಹೋಗ್ತಾನೆ ರಾತ್ರಿ ಬಂದ್ ತೋರ್ಸಂತೇಳಿ. ಅಕ್ರಮ ಮರಳುಗಾರಿಕೆ ಎಲ್ಲಿ ನಡೆಯೋದು ಒಂದು ಹಿಡಿದು ಅಂತ ಹೇಳಿ ತಾಕತ್ತಿದ್ರ ನಾ ಬಹಿರಂಗ ಸವಾಲ್ ಹಾಕ್ತೀನಿ ಅವ್ರು. ಹಿಡ್ಕೊಡ ಅಂತ ಹೇಳಿ ತಾಕತ್ತಿದ್ರೆ ಬಂದ್ ನನಗೆ. ಸುಮ್ಮನೆ ಮಾತಾಡೋದು, ಆರೋಪ ಮಾಡೋದು ಕುತ್ಕೊಂಡು ಮನ್ಯಾಗ ಏನೂ ತಿಳಿಯೋದಿಲ್ಲ. ಒಂದ್ 4 ಮಂದಿ ಕರ್ಕೊಂಡು ನಾವು ಸತ್ಯ ಹಣ ಮಗಳು ಕೂತಿದ್ವು, ನಾನು ನೋಡಿ ನ್ಯಾಯ ಹೋದವು ಹೆಣಗಳು ಕರ್ಕೊಂಡು ಅವಕ್ಕೆ ಏನೂ ಗೊತ್ತಿಲ್ಲ. ಅವ್ರ ಮನಿ MLA ಮನಿ ಬಿಟ್ರೆ ಏನೂ ಗೊತ್ತಿಲ್ಲ ಅವಕ್ಕೆ. ಊರಾಗ ಒಂದ್ ದಿವ್ಸ ನೋಡಿಲ್ಲ ಅವರು. ನಗರಸಭೆ ಅಧ್ಯಕ್ಷ ಅದಾವ ಒಬ್ಬ ಮಗಳು ಕುಂದಿರ್ತಾನ ಅವನ ಮಗ್ಳ. ಅವ್ರಿಗೇನೂ ಗೊತ್ತಿಲ್ಲ. ಮನೆಯೇ ಅವನು MLA ಮನಿ ಬಿಟ್ರೆ ಮತ್ತೆ ಎಲ್ಲೇ ಹೋಗುದಿಲ್ಲ ಅವ. ಇಂಥವ್ರು ಕರ್ಕೊಂಡ ಲೀಡರ್ಶಿಪ್ ಮಾಡೋದಲ್ಲ. ಏನ್ ಆಗೈತಿ, ಏನ್ ತಾಲೂಕ್ನಾಗ ಏನ್ ನಡೆದೈತಿ, ಏನ್ ಅಂತ ತಿಳ್ಕೊಬೇಕು. ಸುಮ್ಮನೆ ಸತ್ಯ ಏನಿಲ್ಲ ಮಾತಾಡೋದು. ಇವ್ರು ಏಜೆಂಟ್ ಮಾಡಿದ್ದು ಮಗ, ಇವ್ರ ಮಗ ರಾಜೀವ್ ದೊಡ್ಡಗೌಡ ಕಂಟಿ ಸರ್ಕಲ್ದಾಗ ಒಂದು ಆಫೀಸ್ ಮಾಡಿದ್ದು ಎದಕ್ಕಿದು ಮರಳ ಹತ್ತ ಎತ್ತೋದಕ್ಕೆ. 20-30% ಹತ್ತ. ನಾನು ಅವಾಗ ಹೇಳಿದ್ದೀನಿ ಬಹಿರಂಗವಾಗಿ. ನಮ್ಮ ಆರೋಪ ಮಾಡಿದೀವಿ, ಮರಳುಗಾರಿಕೆ ಮಾಡ್ತಾರೆ ಎಲ್ಲಾರು ರೂಢಿ ಮಾಡಕತ್ತಾರ. ನೀನ್ ಮಾಡಿ ಸಹಾಯ ಮಾಡಿದ್ದ ಆ ರೋಡು ತುಂಬಾ ಜಮ್ಮಲ್ದಿನಿ ರೋಡು, ಕೇವಲ 1.5 ಕಿಲೋಮೀಟರ್ ರೋಡು, ಅದಕ್ಕೆ 3 ಕೋಟಿ ರೂಪಾಯಿ ಇಟ್ಟಿದ್ದೀನಿ.